ಅತಿ ಸುಂದರವಾದ ಸಾಮ್ರಾಜ್ಯ. ಅಲ್ಲಿ ನಾಗಚೂಡ ಎಂಬ ರಾಜನಿದ್ದ. ಅವನ ಆಡಳಿತದಲ್ಲಿ ಸುಂದರ ನಗರ, ಒಳ್ಳೆಯ ಪ್ರಜೆಗಳು. ಆ ರಾಜ್ಯದಲ್ಲಿ ಯಾವುದಕ್ಕೂ ಕಡಿಮೆ ಇರುವುದಿಲ್ಲ. ಅಲ್ಲಿ ಒಬ್ಬ ವಿಚಿತ್ರ ಮುದುಕನಿದ್ದ. ಅರಮನೆಯಲ್ಲಿ ಅವನನ್ನು ಬಿಟ್ಟರೆ ಊರಿನ ಜನರಿಗೆ ಪ್ರವೇಶವಿರುವುದಿಲ್ಲ. ಆ ಮುದುಕ ದಿನ ರಾತ್ರಿ 9 ಗಂಟೆಗೆ ಅರಮನೆಗೆ ಬಂದು ರಾಜನಿಗೆ ಒಂದು ಬೀಜ ಕೊಟ್ಟು ಹೋಗುತ್ತಿದ್ದ. ಆ ರಾಜ ಆ ಬೀಜವನ್ನು ತೆಗೆದುಕೊಂಡು ಕುದುರೆಯಲ್ಲಿ ಕಗ್ಗತ್ತಲಿನ ಕಾಡಿಗೆ ಹೋಗಿ ಬೀಜವನ್ನು ನೆಲದಲ್ಲಿ ಹೂತು ಬರುತ್ತಿದ್ದ. ಇದು ಆ ಮುದುಕನ ಮಾತಾಗಿತ್ತು. ಇದರಿಂದ ರಾಜನಿಗೆ ಏನೋ ಒಂದು ನೆಮ್ಮದಿ, ಆನಂದ ಸಿಗುತ್ತಿತ್ತು. ಇದೇ ರೀತಿ ಒಂದು ವಾರ ಕಳೆದವು. ಒಂದು ದಿನ ಆ ರಾಜ ಎಷ್ಟೇ ಕಾದರೂ ಆ ಮುದುಕ ಬರಲೇ ಇಲ್ಲ. ಇದರಿಂದ ನಿರಾಶನಾದ ರಾಜ ಮಾರನೇ ದಿನ ಆ ಮುದುಕನನ್ನು ಹುಡುಕಲು ಮಂತ್ರಿಗೆ ಹೇಳುತ್ತಾನೆ. ಮಂತ್ರಿ ಹೇಳಿದಂತೆ ಸೈನಿಕರು ಆ ಮುದುಕನನ್ನು ಹುಡುಕುತ್ತಾರೆ. ಆದರೆ ಅವರ ಕಣ್ಣಿಗೆ ಎಲ್ಲಿ ಮುದುಕ ಕಾಣುವುದೇ ಇಲ್ಲ. ಅದಕ್ಕಾಗಿ ಎಲ್ಲ ಊರಿನ ಜನರನ್ನು ಅರಮನೆ ಹತ್ತಿರ ಕರೆಸುವ ಮಂತ್ರಿ. ಆದರೆ ರಾಜನಿಗೆ ಆ ಮುದುಕ ಎಲ್ಲಿಯೂ ಕಾಣಿಸುವುದಿಲ್ಲ. ಬಹಳ ಬೇಜಾರು ಮತ್ತೆ ದುಃಖಿತನಾದ ರಾಜ ಅವನ ನೆಮ್ಮದಿ ಕುಸಿದ ಹಾಗೆ ಆಗುತ್ತೆ. ಇದರಿಂದ ಹೊರಬರಲು ರಾಜ ಆ ಮುದುಕ ಎಲ್ಲಿ ಹೋದನೆಂದು ತಿಳಿಯಲು ಒಬ್ಬ ಜ್ಯೋತಿಷ್ಯನನ್ನು ಅರಮನೆಗೆ ಕರೆಸುತ್ತಾನೆ. ಆ ಮುದುಕನ ಬಗ್ಗೆ ಹೇಳಿಕೊಳ್ಳುತ್ತಾನೆ. ಅದಕ್ಕೆ ಜ್ಯೋತಿಷ್ಯನು ಆ ಮುದುಕ ಹೇಗಿದ್ದಾನೆಂದು ಕೇಳಿದಾಗ ರಾಜನು ಒಬ್ಬ ಒಳ್ಳೆಯ ಚಿತ್ರಗಾರನನ್ನು ಕರೆಸಿ ಅವನ ಚಿತ್ರವನ್ನು ಬಿಡಿಸಿ ಜ್ಯೋತಿಷ್ಯನ ಕೈಯಲ್ಲಿ ಕೊಡುತ್ತಾನೆ. ಆ ಚಿತ್ರದಲ್ಲಿರುವ ವ್ಯಕ್ತಿಯ ಜ್ಯೋತಿಷ್ಯವನ್ನು ನೋಡಿ ಆಶ್ಚರ್ಯನಾಗುವ ಜ್ಯೋತಿಷ್ಯನು. ಯಾಕೆಂದರೆ ಆ ವ್ಯಕ್ತಿ ಸತ್ತು ಎಷ್ಟೋ ವರ್ಷಗಳೇ ಆಗಿರುತ್ತದೆ. ನೀವು ಯಾವುದೋ ಭ್ರಮೆಯಲ್ಲಿ ಬದುಕುತ್ತಿದ್ದೀರಾ, ಈ ಭ್ರಮೆಯನ್ನು ಬಿಟ್ಟು ಬದುಕಿ, ಆವಾಗ ನಿಮಗೆ ನೆಮ್ಮದಿಯೂ ಇರುತ್ತದೆ ಎಂದು ಹೇಳುವ ಜ್ಯೋತಿಷ್ಯ. ಇದರಿಂದ ಚಿಂತಿತನಾದ ರಾಜನು ಆ ಚಿತ್ರವನ್ನು ರಾಜ್ಯದ ಜನರಿಗೆ, ಅರಮನೆಯಲ್ಲಿನ ಮಂತ್ರಿಗೆ, ಸೈನಿಕರಿಗೆ ತೋರಿಸಿದಾಗ ಎಲ್ಲರದು ಒಂದೇ ಉತ್ತರ, ಈ ವ್ಯಕ್ತಿಯನ್ನು ನಮ್ಮ ರಾಜ್ಯದಲ್ಲಿ ನೋಡೇ ಇಲ್ಲ ಎಂದು ಹೇಳುತ್ತಾರೆ. ಇದರಿಂದ ರಾಜನಿಗೆ ಜ್ಯೋತಿಷ್ಯ ಹೇಳಿದ್ದು ನಿಜ, ನಾನು ಕಂಡದ್ದೆಲ್ಲ ಭ್ರಮೆ ಎಂದು ಸುಮ್ಮನಾಗುತ್ತಾನೆ. ಹೀಗೆ ಅರಮನೆಯಲ್ಲಿ ಕುಳಿತ ರಾಜನಿಗೆ ಬೀಜ ಹೂತಿರುವ ನೆನಪು ಬಂದು ಕಾಡಿಗೆ ಹೋಗಿ ನೋಡುತ್ತಾನೆ. ಅವನು ಹೂತಿರುವ ಬೀಜ ಸಸಿಯಾಗಿರುತ್ತದೆ. ಇದನ್ನು ನೋಡಿದ ರಾಜ ಆಶ್ಚರ್ಯನಾಗುತ್ತಾನೆ. ಅವಾಗ ರಾಜನ ತಲೆಗೆ ಬರುವ ಪ್ರಶ್ನೆಗಳು: ಬೀಜ ಹೇಗೆ ಸಸಿಯಾಯಿತು? ಆ ಮುದುಕ ಯಾರು? ಆ ಬೀಜ ನನಗೆ ಯಾಕೆ ಕೊಡುತ್ತಿದ್ದ? ಅವನು ಸತ್ತು ಎಷ್ಟೋ ವರ್ಷಗಳೇ ಆಗಿತ್ತಾ? ಹಾಗಾದರೆ ನಾನು ಆ ಮುದುಕನನ್ನು ಕಂಡಿದ್ದು ಭ್ರಮೇನಾ? ಈ ತರದ ಪ್ರಶ್ನೆಗಳು ರಾಜನ ತಲೆಯ ಸುತ್ತ ಸುತ್ತುತ್ತಲೇ ಇದ್ದವು. ರಾಜನ ತಲೆಯ ಸುತ್ತ ಸುತ್ತುತ್ತಿರುವ ಪ್ರಶ್ನೆಗಳು ನಿಮ್ಮ ತಲೆಯಲ್ಲೂ ಸುತ್ತುತ್ತಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಆ ಉತ್ತರಕ್ಕಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೇವೆ. ಇಂತಿ ನಿಮ್ಮ Sidducpp. Thank you so much to all.